ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾಡಿಗಡಿಗೆ ಮನೆಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಒತ್ತಿ. ಇವತ್ತು ಗೋಧಿಯಿಂದ halbai ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಪಾವು ಗೋಧಿ ಜವೆ ಗೋಧಿ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳೋಣಂತೆ. ತೊಳ್ಕೊಂಡು ನೋಡಿ, ಈ ಥರ ತೊಳೆದ್ರೆ ಇದರಲ್ಲಿರೋ ಡಸ್ಟು ಎಲ್ಲ ಹೋಗುತ್ತೆ, ಕೊಳೆ ಗಿಳೆ ಎಲ್ಲ ಏನಾರು ಇದ್ದರೆ. ನೀರನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಲ ಆಮೇಲೆ ನೀರನ್ನೆಲ್ಲ ಬಸ್ದುಬಿಟ್ಟು ಇದನ್ನು ನೋಡಿ ನೀರಲ್ಲಿ ಒಂದು ಹತ್ತರಿಂದ ಹನ್ನೊಂದು ಗಂಟೆ ಕಾಲ ಚೆನ್ನಾಗಿ ನೆನೆಸೋಕ್ಕೆ ಬಿಡಿ. ನೋಡಿ, ಬೆಳಗ್ಗೆ ನೆಂದಿದೆ ಇದು. ನೆಂದ ಮೇಲೆ ನೋಡಿ ಸಾಫ್ಟಾಗಿರುತ್ತೆ ಕಾಳು, ಅಂದರೆ ಇದು ತುಂಬ ಚೆನ್ನಾಗಿ ನೆಂದಿದೆ ಅಂತ. ಈಗ ಇದನ್ನು ಮತ್ತೊಂದು ಸಲ ತೊಳೆದ್ಬಿಟ್ಟು ನೀರನ್ನೆಲ್ಲ ಬಸ್ದುಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬೋಣಂತೆ. ನೀವು ಮಿಕ್ಸಿ ಜಾರಿಗೆ ಇದನ್ನು ಎಲ್ಲ ಹಾಕ್ಕೊಂಬಿಟ್ಟು ಸಣ್ಣಗೆ ನುಣ್ಣಗಾಗಬೇಕು ಇದು. ಒಂದು ಪಾವು ಗೋಧಿ ತೊಗೊಂಡಿದ್ದೀವಿ, ಅದಕ್ಕೆ ಒಂದು ಲೋಟ ನೀರು ಸಾಕು. ಹಾಕಿ ಚೆನ್ನಾಗಿ ನೋಡಿ ರುಬ್ಕೊಂಡಿದೆ ನೈಸಾಗೋವರೆಗೆ. ಇದನ್ನು ಒಂದು ತೆಳು ಬಟ್ಟೆನಲ್ಲಿ ಸೋಸ್ಕೊಳ್ಳೋಣಂತೆ. ನೋಡಿ, ಬಟ್ಟೆನಲ್ಲಿ ಸೋಸ್ಕೊಂಡ್ರೆ ಏನಾಗುತ್ತೆ, ಒಳ್ಳೆ ಹಾಲು ಸಿಗತ್ತೆ. ಇಲ್ಲದಿದ್ರೆ ಜಾಲರಿನಲ್ಲಿ ಸೋಸ್ಕೊಂಡ್ರೆ ಈ ಗೋಧಿದು ಚಿಕ್ಕ ಚಿಕ್ಕ ಪೀಸ್ಗಳು ಬಂದ್ಬಿಡುತ್ತೆ. ಅದರಿಂದ ಬಟ್ಟೆನಲ್ಲಿ ಸೋಸ್ಕೊಂಡ್ರೆ ಶುದ್ಧವಾದ ಹಾಲು, ಗಟ್ಟಿಯಾದ ಗೋಧಿ ಹಾಲು ಸಿಗತ್ತೆ. ಅದರಿಂದ ಮಾಡಿದ್ರೆ halbai ತುಂಬ ನೈಸಾಗಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇಲ್ಲಿ ಇದನ್ನು ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ. ಗೋಧಿ ಹಾಲು ರೆಡಿ ಇದೆ. ಇದಕ್ಕೆ ಜೊತೆಗೆ ಒಂದು ಕಪ್ ತೆಂಗಿನ ತುರಿನ ತುರಿದ್ಬಿಟ್ಟು ನುಣ್ಣಗೆ ಅದನ್ನು ರುಬ್ಕೊಂಡು ಹಾಲು ತೆಗೆದಿಟ್ಕೊಂಡಿದ್ದೀನಿ. ಇದು ಬೇಕಿದ್ದರೆ ಹಾಕ್ಕೋಬೋದು. ನೋಡಿ, ಒಂದು ಪಾವು ಗೋಧಿ ತೊಗೊಂಡಿದ್ವಿ, ಅದಕ್ಕೆ ಒಂದು ಪಾವು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಕುಟ್ಟಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆನಲ್ಲಿ ಬೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಂಬಿಟ್ಟು ಬೆಲ್ಲನ ಚೆನ್ನಾಗಿ ಸಣ್ಣ ಊರಿನಲ್ಲಿ ಕರಗಿಸ್ಕೊಳ್ಳೋಣಂತೆ. ಈ ಬೆಲ್ಲ ಚೆನ್ನಾಗಿ ಕರಗಿ ಈಗ ಕುದಿ ಬಂದಿದೆ. ಸ್ಟವನ್ನು ಸ್ವಲ್ಪ ಸಣ್ಣಗೆ ಮಾಡಿ ನೋಡಿ, ಇದನ್ನು ನಾವು ಈಗ ಶೋಧಿಸ್ಕೋಬೇಕು, ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಸ ಕಡ್ಡಿ ಕಲ್ಲು ಎಲ್ಲ ಇರುತ್ತೆ. ನೋಡಿ, ಇದನ್ನು ಟೀ ಸೋಸೋದ್ರಲ್ಲಿ ಸೋಸ್ಕೊಂಬಿಡೋಣಂತೆ. ಈಗ ಸೋಸ್ಕೊಂಬಿಟ್ಟು ಮತ್ತೆ ಬಾಣಲೆಗೆ ಈ ಶೋಧಿಸ್ಕೊಂಡಂತಹ ಬೆಲ್ಲದ ಪಾಕನ ಹಾಕೋಣಂತೆ. ಇದು ಸ್ವಲ್ಪ ಕುದಿ ಬರಲಿ, ಇದು ಪಾಕ ಆಗೋಷ್ಟೇನಿಲ್ಲ, ಜಸ್ಟ್ ಕುದಿ ಬಂದರೆ ಸಾಕು. ಇದಕ್ಕೆ ಏಲಕ್ಕಿ ಪುಡಿ ಮಾಡಿರ್ತಿರಲ್ಲ, ಆ ಏಲಕ್ಕಿ ಸಿಪ್ಪೆನ ಹಾಕಿ ಒಂದು ಎರಡು ನಿಮಿಷ ಕುದಿಸಿ. ಓ ಆ ಏಲಕ್ಕಿದ ಘಮ ಎಲ್ಲ ನೀರಿಗೆ ಬಿಡುತ್ತೆ, ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ ಅದು, ಅದಕ್ಕೋಸ್ಕರ ಹಾಕಿದ್ದೀನಿ. ಕುದ್ದ ಮೇಲೆ ಏಲಕ್ಕಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಪಕ್ಕಕ್ಕೆ ಹಾಕ್ಬಿಡಿ.
ನೋಡಿ, ನಾನು ಮೊದಲೇ ಹೇಳಿದೆ ಇದು ಪಾಕ ಮಾಡೋಷ್ಟೇನಿಲ್ಲ, ಜಸ್ಟ್ ಕರಗಿದ್ರೆ ಸಾಕು. ಈಗ ನೋಡಿ, ಈ ಕುದೀತಿರೋ ಬೆಲ್ಲದ ನೀರಿಗೆ ಈ ಗೋಧಿ ಹಾಲು ಮತ್ತು ಕಾಯಿ ಹಾಲು ಎರಡನ್ನೂ ಮಿಕ್ಸ್ ಮಾಡ್ಕೊಂಬಿಡಿ. ಬೇಕಾದರೆ ಸಪ್ರೇಟಾಗೂ ಹಾಕ್ಬೋದು. ಎರಡನ್ನೂ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಕುದೀತಿರುವಂತಹ ಬೆಲ್ಲದ ನೀರಿಗೆ ಅದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ನೋಡಿ, ಗೋ ಹಾಲನ್ನು ಬೆಲ್ಲದ ನೀರಿಗೆ ಹಾಕಿದ್ಮೇಲೆ ಸುಮಾರು ಆರರಿಂದ ಎಂಟು ನಿಮಿಷ ಸಾಕು, ಇದು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಬಣ್ಣ ಸಹಿತ ಎಷ್ಟು ಚೆನ್ನಾಗಿ ಬಂದಿದೆ. halbai ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಿಂಗೆ ಕದಡ್ತಾ ಇದ್ರೆ ನಿಮಗೆ ಗೊತ್ತಾಗತ್ತೆ, ತಳದಲ್ಲಿ ಗಟ್ಟಿ ಆಗ್ತಾ ಬರುತ್ತೆ. ಆ ಥರ ಬಂದಾಗ ಚೆನ್ನಾಗಿ ಕೈಯಾಡಿಸ್ತಾ ಇರಿ, ಇಲ್ಲದ್ರೆ ಸೀದು ಹೋಗ್ಬಿಡುತ್ತೆ, ತಳ ಹತ್ಕೊಂಡ್ಬಿಡುತ್ತೆ. ನಾನ್ ಸ್ಟಿಕ್ ತವ ಪ ಬಾಣಲಿನಲ್ಲಿ ತೊಗೊಂಡ್ರೆ ಪ್ರಾಬ್ಲಮ್ ಇಲ್ಲ. ನಾನು ಸಾಧಾರಣ ಬಾಣಲಿಯಲ್ಲಿ ತೊಗೊಂಡಿರೋದ್ರಿಂದ ನೋಡಿ ಕೆಳಗಡೆ ಗಟ್ಟಿ ಆಗ್ತಾಯಿದೆ. ಹೀಗೆ ಕೈಯಾಡಿಸ್ತಾ ಇರಿ ಒಂದು ಐದರಿಂದ ಆರು ನಿಮಿಷ. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತಾಯಿದೆ. ಇನ್ನೊಂದು ಎರಡೇ ನಿಮಿಷ ಇದು ಪೂರ್ತಿ ಗಟ್ಟಿ ಆಗಿಬಿಡುತ್ತೆ. ಕೈಯಾಡಿಸ್ತಾನೆ ಇರಿ, ಇಲ್ಲದೇ ಇದ್ದರೆ ತಳ ಹತ್ತಿಬಿಡುತ್ತೆ. ಸಣ್ಣ ಊರಿನಲ್ಲೇ ಇಟ್ಕೊಂಡು ಕೈಯಾಡಿಸಿ, ದೊಡ್ಡೂರು ಏನು ಮಾಡ್ಕೊಳ್ಳೋದು ಬೇಡ. ನೋಡಿ, ಹೀಗೆ ಕೈ ಆಡಿಸ್ತಾ ಆಡಿಸ್ತಾ ನಿಮಗೆ ಗೊತ್ತಾಗತ್ತೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅದು, ಕೈ ಆಡ್ಸೋಕ್ಕಾಗೋದಿಲ್ಲ. ಅಲ್ಲಿವರೆಗೂ ಕೈ ಆಡಿಸ್ತಾ ಇರಿ ಅದನ್ನು. ಹೀಗೆ ಕೈ ಆಡಿಸಿ ಕೈ ಆಡಿಸಿ ಚೆನ್ನಾಗಿ ಸೀಯೋದು ಸೀಯೋದಕ್ಕೆ ಬಿಡಬಾರ್ದು, ವಾಸನೆ ಆಗ್ಬಿಡುತ್ತೆ. ನೋಡಿ, ಈ ಥರ ಗಟ್ಟಿ ಹದಕ್ಕೆ ಬರ್ತಾಯಿದೆ. ಇನ್ನೊಂದು ನಿಮಿಷ ಇದನ್ನು ಹಾಗೆ ಒಲೆ ಮೇಲೆ ಇಟ್ಬಿಟ್ಟು ಆಮೇಲೆ ಇದು ಮಾಡ್ಬೋದು. ನೋಡಿ, ಇದಕ್ಕೊಂದು ನಾನೊಂದು ಎರಡು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಕೈಯಾಡಿಸ್ತಾ ಇದ್ದೀನಿ. ನೋಡಿ, ಈಗ ಗಟ್ಟಿಯಾಗಿದೆ ಇದು. ಒಂದೆರಡು ಸಲ ತುಪ್ಪ ಹಾಕ್ಕೊಂಡು ಕೈ ಆಡಿಸ್ಬಿಟ್ಟು ಇದನ್ನು ಕೊನೆಗೆ ಒಂಚೂರು ಏಲಕ್ಕಿ ಕುಟ್ಟಿಟ್ಕೊಂಡಿರುವಂಥ ಪುಡಿ ಏಲಕ್ಕಿ ಹಾಕಿ. ಏಲಕ್ಕಿನ ಯಾವಾಗಲೂ ಕೊನೆಯಲ್ಲಿ ಹಾಕಬೇಕು, ಕುದಿಬೇಕಾದ್ರೆ ಹಾಕಿದ್ರೆ ಏಲಕ್ಕಿ ಘಮ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ಏಲಕ್ಕಿ ಹಾಕಿದ್ದೀನಿ. ಇದೊಂದೆರಡು ಸಲ ಕೈ ಆಡಿಸ್ಕೊಂಡು ಏಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ಇದನ್ನು ಸ್ಟವ್ ಆಫ್ ಮಾಡಿ ಇದನ್ನು ಮೊದಲೇ ತುಪ್ಪ ಹಚ್ಚಿಟ್ಕೊಂಡ ಒಂದು ತಟ್ಟೆಗೆ ಇದನ್ನು ಮಿಕ್ ಹಾಕೋಣಂತೆ. ಎಲ್ಲ ತಟ್ಟೆಗೆ halbai ಹಾಕ್ಕೊಂಡ್ಮೇಲೆ ಒಂದು ಎರಡು ಚಮಚ ತುಪ್ಪ ಹಾಕಿ ಮೇಲೆ, ಆವಾಗ ಚೆನ್ನಾಗಿ ಸವರ್ಬೋದು, ಅದನ್ನು ಫ್ಲಾಟ್ ಮಾಡ್ಕೋಬೋದು. ನೋಡಿ, ಈ ಥರ ಈ ಥರ ಚೆನ್ನಾಗಿ ಸವರಿ ಈಗ ಸವರಿ ಆಗಿದೆ. ಈಗ ಇದ್ರ ಮೇಲೆ ಒಂದು ತುಪ್ಪ ಹಚ್ಚಿರುವಂಥ ಬಾಳೆ ಎಲೆ ತೆಗೆದು ಮುಚ್ಚಿಬಿಡ್ತೀನಿ. ಇದನ್ನೊಂದು ಎರಡು ಅವರ್ ಬಿಡೋಣಂತೆ, ಅದು ತಣ್ಣಗಾಗಬೇಕು. ಹಾಗೆ ಬಿಟ್ಬಿಡಿ ಅದನ್ನು. ಬಾಳೆ ಎಲೆ ಹಾಕೋ ಉದ್ದೇಶ ಬಾಳೆ ಎಲೆ ಸ್ಮೆಲ್ ಅದಕ್ಕೆ ಬರುತ್ತೆ ಅಂತ, ಚೆನ್ನಾಗಿರುತ್ತೆ. ನೋಡಿ, ಎರಡು ಅವರ್ ಆದಮೇಲೆ ಆರಿದೆ.
ಎಷ್ಟು ಸಾಫ್ಟಾಗಿದೆ ನೋಡಿ ಮುಟ್ಟಕ್ಕೆ. ನೋಡಿ, ಇದು ಚಾಕು ತಗೊಂಡು ನಿಮ್ಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ halbaiನ ಕತ್ತರಿಸ್ಕೋಬೋದು. ನೀವು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಸಾಮಾನ್ಯವಾಗಿ ಯಾರೂ ಹಾಕೋದಿಲ್ಲ halbaiಗೆ, ಏಲಕ್ಕಿ ಒಂದೇ ಹಾಕೋದು. ಯಾಕಂದರೆ ಅದು ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ ಅಂತ. ಬೇಕಿದ್ದರೆ ಹಾಕೋಬೋದು ಹಾಲು ಇದನ್ನು ಗೋಡಂಬಿ ದ್ರಾಕ್ಷಿನ ಸಣ್ಣ ಪೀಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾದ ರುಚಿಯಾದ halbai ready.